ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಣ್ಣನವರ ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ಮರನನೇರಿದ ಮರ್ಕಟನಂತೆ ಹಲವು ಕೊಂಬಿಗೆ ಹಾಯುತ್ತಲಿದೆ. ಮರನನೇರಿದ ಮರ್ಕಟನಂತೆ ಹಲವು ಕೊಂಬಿಗೆ ಹಾಯುತ್ತಲಿದೆ. ಬೆಂದ ಮನವ ನಾನೆಂತು ನಂಬುವೆನಯ್ಯ, ಎಂತು ನಚ್ಚುವೆನಯ್ಯ. ಎನ್ನ ತಂದೆ ಕೂಡಲ ಸಂಗಮ ದೇವನಲ್ಲಿಗೆ ಹೋಗಲೀಯದಯ್ಯ. ಮರನನೇರಿದ ಮರ್ಕಟನಂತೆ ಹಲವು ಕೊಂಬಿಗೆ ಹಾಯುತ್ತಲಿದೆ. ಬೆಂದ ಮನವ ನಾನೆಂತು ನಂಬುವೆನಯ್ಯ, ಎಂತು ನಚ್ಚುವೆನಯ್ಯ. ಎನ್ನ ದೇವ, ಎನ್ನ ತಂದೆ ಕೂಡಲ ಸಂಗಮ ದೇವನಲ್ಲಿಗೆ ಹೋಗಲೀಯದಯ್ಯ. ಈ ಮನಸ್ಸು ಹಲವು ಕೊಂಬೆಗೆ ಹಾಯುತ್ತದೆ. ಈ ಚಂಚಲ ಮನಸ್ಸನ್ನ ನಂಬುವುದು ಹೇಗೆ, ನಚ್ಚುವುದು ಹೇಗೆ? ನಂಬು ಎಂದರೆ ನಂಬಿಕೆ ಮತ್ತು ಅದರಿಂದ ಬಂದಂಥ ವಿಶ್ವಾಸ. ಆ ವಿಶ್ವಾಸದಿಂದ ಬರುವ ಆಶ್ರಯ ಭಾವನೆಯೇ ನೆಚ್ಚುವುದು. ಈ ಚಂಚಲ ಮನಸ್ಸನ್ನ ನಂಬಿ ಅದರ ಮೇಲೆ ವಿಶ್ವಾಸವಿಡುವುದಕ್ಕೂ ಆಗುವುದಿಲ್ಲ ಮತ್ತು ಅದನ್ನ ಆಶ್ರಯಿಸಿ ಸಾಧನೆಯನ್ನ ಕೈಕೊಳ್ಳುವುದಕ್ಕೂ ಆಗುವುದಿಲ್ಲ. ಇದನ್ನ ನಂಬಿ ನೆಚ್ಚಿ ಕೂಡಲ ಸಂಗನ ಬಳಿಗೆ ಹೋಗುತ್ತೇನೆಂದರೆ ಅಲ್ಲಿಗೆ ಹೋಗುವುದಕ್ಕೆ ಇದು ಬಿಡುವುದಿಲ್ಲ. ಆದ್ದರಿಂದ ಅಂತರಂಗ ಶುದ್ಧಿಯಿಂದ ಇದನ್ನ ಗೆದ್ದು ಆತನನ್ನ ಕಾಣುವ ಮಾರ್ಗದಲ್ಲಿ ಮುನ್ನಡೆಯಬೇಕೆಂಬುದು ಈ ವಚನ ಧ್ವನಿಸುತ್ತದೆ. ಮರನನೇರಿದ ಮರ್ಕಟನಂತೆ ಹಲವು ಕೊಂಬಿಗೆ ಹಾಯುತ್ತಲಿದೆ. ಬೆಂದ ಮನವ ನಾನೆಂತೂ ನಂಬುವೆನಯ್ಯ, ಎಂತೂ ನಚ್ಚುವೆನಯ್ಯ. ಎನ್ನ ತಂದೆ ಕೂಡಲ ಸಂಗಮ ದೇವನಲ್ಲಿಗೆ ಹೋಗಲೀಯದಯ್ಯ. ಎನ್ನ ತಂದೆ ಕೂಡಲ ಸಂಗಮ ದೇವನಲ್ಲಿಗೆ ಹೋಗಲೀಯದಯ್ಯ.